ಇಲ್ಲ, ಕಾಂಗ್ರೆಸ್ಸಲ್ಲಿ ಬಹಳಷ್ಟು ಶಾಸಕರು ಆ ಪ್ರಕಾರ ಹೇಳಿಲ್ಲ.
ಹೇಳಿಕೆಗಳನ್ನ ಈಗ ಬರ್ತಾ ಇದೆ.
ನಾವು ನಮ್ಮ ಆರ್ಮ್ ಫೋರ್ಸಸ್ಗೆ ನಮ್ಮ ಕರ್ತವ್ಯ, ನಾವು ದೊಡ್ಡ ಕೆಲಸ ಮಾಡಿಲ್ಲ, ಪ್ರಶಂಸೆ ಮಾಡಿದ್ದೇವೆ, ಅವ್ರ ಬಗ್ಗೆ ಗೌರವ ಅಭಿಮಾನ ವ್ಯಕ್ತ ಮಾಡಿದ್ದೇವೆ. ಒಬ್ಬರೇ ಶಾಸಕರು ನನಗೆ ಗೊತ್ತಿಲ್ಲ ಯಾರು ಹೇಳಿದಾರಂತ, ಅವ್ರು ಹೇಳಿದ ಈ ಪ್ರಕಾರ ಹೇಳಿದರೆ ತಪ್ಪು, ಅದೆಲ್ಲ ಮಾತಾಡಬಾರ್ದು. ನಮ್ಮ ಸೇನೆ ಬಗ್ಗೆ ನಮ್ಮ ಗೌರವ ಇರಬೇಕು. ಇವತ್ತು ಪಾಕಿಸ್ತಾನ ಯುದ್ಧ ಸೋತಿದೆ, ಹತಾಶ ಆಗಿದೆ. ಪಾಕಿಸ್ತಾನ ಒಂದು ಟೆರರಿಸ್ಟ್ ಸ್ಟೇಟ್ ಆಗಿದೆ, ಕಂಟ್ರಿಯಲ್ಲಿ. ಹಾಗಾಗಿ ಅವ್ರಿಗೆ ಸುಧಾರಿಸಬೇಕು. ಪಾಕಿಸ್ತಾನದಲ್ಲಿಯೂ ಸಹ ಪ್ರಗತಿ ಆಗಬೇಕು, ಪಾಕಿಸ್ತಾನದ ಜನರು ಸುಖವಾಗಿರಬೇಕು, ಭಾರತ್ ಪಾಕಿಸ್ತಾನ ಸಂಬಂಧ ಚೆನ್ನಾಗಿರಬೇಕು. ಆದರೆ ಅವರು ಏನರ ಅನಾವಶ್ಯಕವಾಗಿ ಪ್ರೀತಿ ವಿಶ್ವಾಸಕ್ಕೆ, ಶಾಂತತೆಗೆ ಅವರು ಏನೋ ಚ್ಯುತಿ ತರ್ತಾ ಇರ್ತಾರೆ. ಏನು ಮಾಡಬೇಕಾಗ್ತದೆ? ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ನಾಯಕತ್ವದಲ್ಲಿ 2 ವರ್ಷ ಯಶಸ್ವಿಯಾಗಿ ಸರ್ಕಾರ ಹೆಜ್ಜೆ ಹಾಕಿ ಪ್ರತಿಯೊಂದು ಹಂತದಲ್ಲಿ ಆಡಳಿತ ಕೊಡೋದ್ರಲ್ಲಿರ್ಬೋದು, ಅಭಿವೃದ್ಧಿಯಲ್ಲಿರ್ಬೋದು, ಕಾನೂನು ಸುವ್ಯವಸ್ಥೆಯಲ್ಲಿರ್ಬೋದು, ಪ್ರತಿಯೊಂದು ಹಂತದಲ್ಲಿ ಸರ್ಕಾರ ಒಳ್ಳೆಯ ಕೆಲಸ ಮಾಡಿ ಜನರ ಮಾನ್ಯತೆಗೆ ಪಾತ್ರರಾಗಿದೆ. ನಾನು ಸಹ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರಿಗೆ, ಅವರೆಲ್ಲ ಸಚಿವ ಸಂಪುಟ ಸದಸ್ಯರಿಗೆ, ಅವ್ರ ಸರ್ಕಾರಕ್ಕೆ ಅಭಿನಂದಿಸ್ತಾ ಇದ್ದೇನೆ. ಇಲ್ಲ, ನಿಮ್ಮ ಸಂದೇಶ ಬಗ್ಗೆ ಧನ್ಯವಾದ. ಬಟ್ ಯಾರು ಏನು ಮಾಡಬೇಕು, ಯಾರು ಏನು ಮಾಡಬಾರ್ದು, ಅದು ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ಮತ್ತು ನಮ್ಮ ಮುಖ್ಯಮಂತ್ರಿಗಳು ಡಿಸೈಡ್ ಮಾಡ್ತಾರೆ. ಹಾಗಾಗಿ ಅದ್ರ ಬಗ್ಗೆ ನಾನು ಏನೂ ಕಮೆಂಟ್ ಮಾಡೋದಿಲ್ಲ, ನನಗೆ ಅದ್ರ ಬಗ್ಗೆ ಏನೂ ಗೊತ್ತೂ ಇಲ್ಲ. ನೋಡಿ, ಒಂದು ಮಾತು ಹೇಳ್ತೇನೆ, 9 ಬಾರಿ ನಾನು ಹಲ್ಯಾಳ ಕ್ಷೇತ್ರದಿಂದ ಆರಿಸಿ ಬಂದಿದ್ದೇನೆ. ವಿಧಾನಸಭೆ ಇತಿಹಾಸದಲ್ಲಿ ನೀವು ಹೇಳಿದಾಗೆ ಯಾರೂ 9 ಬಾರಿ ಆರಿಸಿ ಬಂದಿಲ್ಲ. ಆದರೆ ಮಂತ್ರಿ ಮಾಡೋದು, ಶಾಸಕ ಚುನಾವಣೆ ಬಂದಾಗ ಟಿಕೆಟ್ ಕೊಡೋದು, ಇದೆಲ್ಲ ಹೈಕಮಾಂಡ್ಗೆ ಬಿಟ್ಟಿದ್ದ ಪ್ರಶ್ನೆ, ಮುಖ್ಯಮಂತ್ರಿಗಳು ಬಿಟ್ಟಿದ್ದ ಪ್ರಶ್ನೆ. ಇದರ ಬಗ್ಗೆ ನಾವು ನನ್ನ ಮಂತ್ರಿ ಮಾಡ್ರಿ, ಅವ್ನು ಮಂತ್ರಿ ಮಾಡಬೇಡ್ರಿ ಅಂತ ಹೇಳೋದು ಸರಿಯಲ್ಲ. ನಮಗೂ ಅದರಿಂದ ಗೌರವ ಬರೋದಿಲ್ಲ.
ಸರ್, ಈಗ
ನನ್ನ ವೈಯಕ್ತಿಕ ಅಭಿಪ್ರಾಯ ನೋಡಿ, ನಾನು ನಿಮ್ಮ ಮಾತು ಒಪ್ಕೊಳ್ಳೋದಿಲ್ಲ.
ಜಿಲ್ಲಾ ಸಚಿವರು ಎಷ್ಟು ಸಾಧ್ಯ ಅಷ್ಟು ಓಡಾಡ್ತಾ ಇದ್ದಾರೆ, ಎಷ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯ ಮಾಡ್ತಾ ಇದ್ದಾರೆ. ಈಗ ನಿಮ್ಮ ಅಪೇಕ್ಷೆ ಹೆಚ್ಚಿರ್ಬೋದು, ನನ್ನ ಬಗ್ಗೆನೂ ಮಂತ್ರಿಯಿಂದ ಜನರ ಅಪೇಕ್ಷೆ ಇತ್ತು. ಆ ಅಪೇಕ್ಷೆ ತನಕ ನಾವು ಮುಟ್ಟೇವೋ ಇಲ್ಲೋ ಅದು ಜನ ನಿರ್ಣಯ ಮಾಡಬೇಕು ವಿನ ನನ್ನ ನಿರ್ಣಯ ಮಾಡಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ನನ್ನ ದೃಷ್ಟಿಯಿಂದ ಅವರು ತಮ್ಮ ಕರ್ತವ್ಯ ಸರಿಯಾಗಿ ಮಾಡ್ತಾ ಇದ್ದಾರೆ. ನಾವು ಒಪ್ಕೊಳ್ತೇನೆ, ಪ್ರವಾಸೋದ್ಯಮ ಬೆಳಿಬೇಕು. ನಾನು ಆ ಭಾಗದಲ್ಲಿ ಇದ್ದೆ ನಿನ್ನೆ, ಇವತ್ತು ಮುಂಜಾನೆ ಆ ಭಾಗದಲ್ಲಿ ಇದ್ದೆ. ಪ್ರವಾಸೋದ್ಯಮಕ್ಕೆ ನಾನು ಮಂತ್ರಿ ಇದ್ದೆ, ಬೇರೆ ಖಾತೆ ಇತ್ತು, ಬೇರೆ ಪ್ರವಾಸೋದ್ಯಮ. ಆವಾಗ ಭಾಳಷ್ಟು ರೋಡ್ಗಳು ಗೋಕರ್ಣ್ಗೆ, ಓಂ ಬೀಚ್ಗೆ, ಕುಡ್ಲೆ ಬೀಚ್ಗೆ, ಭಾಳಷ್ಟು ಕಡೆ, ಮುರುಡೇಶ್ವರದಲ್ಲಿ ಬೀಚ್ ಡೆವಲಪ್ಮೆಂಟ್, ನಿಮ್ಮ Karwar ಬೀಚ್ ಡೆವಲಪ್ಮೆಂಟು, ಇಲ್ಲಿ ಕಾರವಾರದಲ್ಲಿ ಇದು ಮಾಡಿದ್ವಲ್ಲ ಪಾರ್ಕು, ಇಕೋ ಪಾರ್ಕ್ ಮಾಡಿದ್ವಿ.
ಎಲ್ಲ ಹಾಳಾಗಿದೆ ಸರ್.
ಅದೇ ಈಗ ಅದು DC ಮಾತಾಡ್ತಾ ಇದ್ರು, ಅವರು ಅದು ಇದಕ್ಕೆ ತೊಗೊಳ್ತಾ ಇದ್ದಾರೆ, ಅಲ್ಲಿ ರಿಪೇರ್ಸ್ ಮಾಡಿ ಸುಧಾರಿಸ್ಲಿಕ್ಕೆ ತೊಗೊಳ್ತಾ ಇದ್ದಾರೆ. ಅದು ಚರ್ಚೆ ಈಗ DC ಜೊತೆ ಈಗ ಚರ್ಚೆ ಆಯಿತು.
ಸರ್, ಅಲ್ಲ, ಬೀಚ್ ಬದಿ ಲೈಟ್ ಹಾಕ್ಲಿಕ್ಕೂ ಯೋಗ್ಯತೆ ಇಲ್ಲದಷ್ಟು ಪರಿಸ್ಥಿತಿ ಆಗಿದೆ ಸರ್ ಆಡಳಿತಕ್ಕೆ.
ನನ್ಗೆ ಗೊತ್ತಿಲ್ಲ, ನಾನು ಕೇಳ್ತೇನೆ.
ರಾಕ್ ಗಾರ್ಡನ್ ಮಾಡಿದ್ರಿ ಸರ್, ರಾಕ್ ಗಾರ್ಡನ್
ರಾಕ್ ಗಾರ್ಡನ್ ಭಾಳ ಚೆನ್ನಾಗಿ ಒಳ್ಳೆ ಗಾರ್ಡನ್ ಮಾಡಿದ್ವಿ.
ಈಗ ಏನಾಗಿದೆ ಒಂದ್ಸತಿ ಹೋಗಿ ನೋಡ್ಕೊಬನ್ನಿ ಸರ್ ನೀವು.
ಈಗ ಏನೂ ಇಲ್ಲ, ಒಂದ್ಸಲಿ ನೋಡಿ ಸರ್ ಹೇಗಿದೆ ಅಂತ.
ಎಲ್ಲರ ಕೈ ಮುರಿದೋಗಿದೆ ಸರ್ ಅಲ್ಲಿ.
ಗಿಡ ಎದುರುಗಡೆ ಗಿಡನೇ ಕಟಿಂಗ್ ಮಾಡಲಿಲ್ಲ ಈಗ.
ಈಗ ನೋಡಿ, ನಾ ಏನು ನೋಡಿಲ್ಲ, ಹಾಗಾಗಿ ಅದ್ರ ಬಗ್ಗೆ ಕಮೆಂಟ್ ಮಾಡೋದು ಸರಿ ಕಾಣಿಸೋದಿಲ್ಲ. ರಾಕ್ ಗಾರ್ಡನ್ ಚೆನ್ನಾಗಿರಬೇಕು. ಸಮುದ್ರ ತೀರದಲ್ಲಿ ಜನ ಭಾಳಷ್ಟು ಹೋಗ್ತಾರೆ, ಪ್ರವಾಸಿಗಳು ಬರ್ತಾರೆ, ಪ್ರವಾಸೋದ್ಯಮ ಬೆಳಿಬೇಕು. ಆ ದಿಕ್ಕಿನಲ್ಲಿ ಸರ್ಕಾರ ಕ್ರಮ ತಗೊಳ್ತಾ ಇದೆ, ಇನ್ನೂ ಹೆಚ್ಚಿನ ಕ್ರಮ ತಗೊಳ್ಬೇಕು. ಅದು Uttarakannada ಜಿಲ್ಲೆಯಲ್ಲಿ ಎಷ್ಟು ಅವಕಾಶ ಪ್ರವಾಸೋದ್ಯಮಕ್ಕೆ ಅದೇ, ಅಷ್ಟು ಮೋಸ್ಟ್ಲಿ ಬೇರೆ ಜಿಲ್ಲೆಯಲ್ಲಿ ಇಲ್ಲ. ಭಾಳ ನಿಸರ್ಗದ ಆಶೀರ್ವಾದದ ಜಿಲ್ಲೆ ಇದು. ನದಿಗಳು ಇವೆ, ಸಮುದ್ರಗಳು ಇವೆ, ಅರಣ್ಯಗಳು ಇವೆ, ಅರಣ್ಯ ಜೀವಿಗಳು ಇವೆ. ಹಲಕಿ ಒಕ್ಕಲ್ ಜನ, ನಾನು ಹಲಕಿ ಒಕ್ಕಲ್, ಕುಣಬಿ ಮತ್ತು ಮರಾಠ ಮೂರು ಜನರಿಗೆ ST ಮಾಡಲಿಕ್ಕೆ ಭಾಳ ಪ್ರಯತ್ನ ಮಾಡಿದೆ, ಆದರೆ ನಾ ಯಶಸ್ವಿ ಆಗಿಲ್ಲ. ಈ ಪುನಃ ಈ ಮೂರು ಜನರ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಮೊನ್ನೆ ಹೋದಾಗ ಡಿಸ್ಕಸ್ ಮಾಡಿದ್ದೇನೆ. ಹಲಕಿ ಒಕ್ಕಲ ಬಗ್ಗೆ ಫೈಲ್ ಈಗ ST ಇಲಾಖೆಯಲ್ಲಿ ಪೆಂಡಿಂಗ್ ಅದೇ, ಅದು ಇಮಿಡಿಯೇಟ್ಲಿ ಪರಿಶೀಲನೆ ಮಾಡಿ ಭಾರತ ಸರ್ಕಾರ ಕಳಿಸ್ಲಿಕ್ಕೆ ಹೇಳಿದ್ದೇನೆ. ಅದೇ ಪ್ರಕಾರ ಕುಣಬಿ ಜನಾಂಗ ನನ್ನ ಕ್ಷೇತ್ರದಲ್ಲಿದ್ದಾರೆ, ಅವರು ಭಾಳ ಬಡವರು, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಭಾಳ ಹಿಂದುಳಿದ ಜನ. ಆ ದಿಕ್ಕಿನಲ್ಲಿ ಅವ್ರ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಮರಾಠ ಸಮಾಜ ಅವ್ರ ಬಗ್ಗೆ ಸಹ ಗೌಳಿ ಜನಾಂಗ, ಅವ್ರ ಬಗ್ಗೆ ಪ್ರಯತ್ನ ನಡೀತಾ ಇದೆ. ಹಾಗಾಗಿ ಇದೆಲ್ಲ ನಾನು ಅಧಿಕಾರಿ ಇರಬೇಕಂತಿಲ್ಲ, ನನಗೆ ಅಧಿಕಾರ ಬಂದಕ್ಕೆ ಅದು ಸ್ಪರ್ಶ ಮಾಡಿಲ್ಲ, ನನಗೆ ಅಧಿಕಾರ ಸ್ಪರ್ಶ ಮಾಡಿಲ್ಲ. ಈಗ ನೋಡಿ, ನಾ ಇಲ್ಲಿ ಬಂದಿದ್ದೇನೆ, ಎಷ್ಟು ಜನ ಅದಾರೆ ಇಲ್ಲಿ? ಜನ ಅದಾರೆ ಇಲ್ಲ. ನಾ ಯಾರಿಗೇನು ಪತ್ರ ಬರೆದಿಲ್ಲ, ಏನು ಫೋನ್ ಮಾಡಿಲ್ಲ. ಮಾಡಿರ್ಬೋದು ನಮ್ಮ ಆಫೀಸ್ನಲ್ಲಿ ಒಂದು 8 ಜನರಿಗೆ ಮಾಡಿರ್ಬೋದು ಫೋನ್, ಎಲ್ಲರೂ ಅದಾರೆ ಇಲ್ಲಿ. ಯಾಕಂದರೆ ತಮ್ಮ ಕರ್ತವ್ಯ ತಾವು ಮಾಡ್ತಾ ಹೋಗ್ಬೇಕು ವಿನಃ ಕೇವಲ ಅಧಿಕಾರ ದೊಡ್ಡದಲ್ಲ. ಮತ್ತು ಜೀವನ ಕ್ಷಣಿಕಿದ್ದಾಗ ಆ ಜೀವನದಲ್ಲಿ ಬರುವ ಅಧಿಕಾರ ಎಷ್ಟು ಕ್ಷಣಿಕ ಇರ್ತದೆ, ಇದು ತಿಳ್ಕೊಳ್ಬೇಕು. ಅಧಿಕಾರ ಇದ್ದಾಗ ಸರಿ ಚಲಾಯಿಸಿ ಜನರ ಪರವಾಗಿ, ಬಡವರ ಪರವಾಗಿ, ಅಭಿವೃದ್ಧಿ ಪರವಾಗಿ, ನ್ಯಾಯದ ಪರವಾಗಿ ಕೆಲಸ ಮಾಡಬೇಕು.